ತುಮಕೂರಿನ ವೈಶ್ಯ ಕೋ-ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಬ್ಯಾಂಕಿನ 100 ವಸಂತಗಳ ಸಾರ್ಥಕ ಸಹಕಾರ ಸೇವೆಯನ್ನು ಪೂರೈಸಿ 10ನೇ ತಾರೀಕು ಭಾನುವಾರದಂದು ಶತಮಾನೋತ್ಸವ ಸಮಾರಂಭವನ್ನು ಅದ್ದೂರಿಯಾಗಿ ಏರ್ಪಡಿಸಲಾಗಿತ್ತು. ಈ ಶತಮಾನೋತ್ಸವದ ಉದ್ಘಾಟನೆಯನ್ನ ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಖಾತೆ ಸಚಿವರು ಆದಂತಹ ಶ್ರೀ ವಿ ಸೋಮಣ್ಣ ನೆರವೇರಿಸಬೇಕಿತ್ತು. ಕಾರಣಾಂತರಗಳಿಂದ ಅವರು ಬರಲು ಆಗಿರಲಿಲ್ಲ. ಆದರೆ ಮಂಗಳವಾರ ವಿಶೇಷವಾಗಿ ವೈಶ್ಯ ಕೋಆಪರೇಟಿವ್ ಬ್ಯಾಂಕಿನ 100 ವಸಂತಗಳ ಸಾರ್ಥಕ ಸೇವೆಯನ್ನ ಮೆಚ್ಚಿ ವೈಶ್ಯ ಕೋಆಪರೇಟಿವ್ ಬ್ಯಾಂಕಿಗೆ ಆಗಮಿಸಿ ಇಡೀ ತಂಡಕ್ಕೆ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೇಂದ್ರ ಸಚಿವ ವಿ ಸೋಮಣ್ಣ, ರಾಷ್ಟ್ರದ ಹಲವಾರು ನ್ಯಾಷನಲೈಸ್ಡ್ ಬ್ಯಾಂಕುಗಳ ಪೈಕಿ ಹಲವಾರು ಕೋಆಪರೇಟಿವ್ ಬ್ಯಾಂಕುಗಳು ಅತ್ಯುತ್ತಮವಾಗಿ ಸೇವೆ ಸಲ್ಲಿಸುತ್ತಿವೆ. ಅದೇ ರೀತಿ 100 ವಸಂತಗಳ ಸಾರ್ಥಕ ಸಹಕಾರ ಸೇವೆ ಪೂರೈಸಿರುವ ಹಿನ್ನೆಲೆಯಲ್ಲಿ ಇಡೀ ತಂಡದ ಅಗ್ರಗಣ್ಯ ಸೇವೆಗೆ ನಾನು ಅಭಿಮತ ಸೂಚಿಸುತ್ತೇನೆ ಮತ್ತು ವಿಶೇಷವಾಗಿ ಯಾರೇ ಸಹಾಯವನ್ನ ಕೇಳಿಕೊಂಡು ಬಂದಾಗ ಆರ್ಯವೈಶ್ಯ ಕೋಆಪರೇಟಿವ್ ಬ್ಯಾಂಕ್ ಸಹಾಯ ಹಸ್ತ ಚಾಚಿರುವುದರಲ್ಲಿ ಮೊದಲನೆಯದ್ದಾಗಿದೆ. ಹಾಗೆಯೇ ನಮ್ಮಂತ ರಾಜಕಾರಣಿ ವ್ಯಕ್ತಿಗಳಿಗೆ ಸಾಲವನ್ನು ನೀಡದಿರಿ ಎಂದು ಮುಗುಳ್ನಕ್ಕು ಬ್ಯಾಂಕಿನ ಸೇವೆಯನ್ನ ಶ್ಲಾಘಿಸಿದ್ರು.
ಸಮಾಜ ಆಗಿರೋದ್ರಿಂದ ವ್ಯಾಪಾರ ಹೆಂಗೆ ಮಾಡಬೇಕು ಅಂದರೆ ನಿಮಗೆ ನಾವು ಹೇಳ್ಕೊಡ್ಬೇಕಾಗ್ತದೆ. ಕಸದಲ್ಲೂ ರಸ ತೆಗಿತಕ್ಕಂಥ ಒಂದು ದುಡಿಮೆ ಮಾಡ್ತಕ್ಕಂಥ ಕೆಲಸವನ್ನು ನಿಮ್ಮ ಸಮಾಜ ಮಾಡ್ಕೊಂಡು ಬಂದಿದೆ. ನಾನು ಕೂಡ ಈ ಸಮಾಜದಲ್ಲಿ ತುಂಬ ಒಡನಾಟ ಮಾಡ್ಕೊಂಡು ನಮ್ಮ ಸ್ವಂತ ಊರಿನಲ್ಲಿ 150-200 ಜನ ಇದ್ದರು. ಯಾವುದೇ ಹಳ್ಳಿಯಲ್ಲಿದ್ದಂಥ ವೈಶ್ಯರು ಇವತ್ತು ಯಾರೂ ಅಲ್ಲಿಲ್ಲ, ಎಲ್ಲ ಖಾಲಿ ಮಾಡಿಬಿಟ್ಟವ್ರೆ. ಅವ್ರ ಆಸ್ತಿ ಎಲ್ಲ ಮೂರು ಕಾಸು ಆರು ಕಾಸಿಗೆಲ್ಲ ಕೊಟ್ಟು ಇವತ್ತು ಅದು ನೂರಾರು ಕೋಟಿ ರೂಪಾಯಿ ಇದೆ. ಆ ವೈಶ್ಯ ಕಮ್ಯುನಿಟಿ ಹಳ್ಳಿಗಾಡಿನಲ್ಲಿ ಏನು ವಾಸ ಮಾಡಿದ್ರು, ಅವರ ಆಸ್ತಿ ಇಟ್ಕೊಂಡಿದ್ರೆ ಇವತ್ತು ಇನ್ನೊಂದು ಬೆಂಗಳೂರೇ ಕಟ್ಬೋದಾಗಿತ್ತು, ಇನ್ನೊಂದು ಬೆಂಗಳೂರೇ ಕಟ್ಬೋದಾಗಿತ್ತು. ಅಷ್ಟು ವ್ಯಾಪಾರದಲ್ಲಿ ಮತ್ತೊಂದರಲ್ಲಿ ನಂಬಿಕೆಯಲ್ಲಿ ರೈತ ಏನಾದ್ರು ಮಾಡ್ತಾನೆ ಅಂದರೆ ಯುಗಾದಿ ಹಬ್ಬಕ್ಕೆ ಕೊಟ್ಟರೆ ಇನ್ನೊಂದು ಯುಗಾದಿ ಒಳಗಡೆ ಅವ್ರು ದುಡ್ಡು ಇಸ್ಕೊಳ್ಳೋದು. ಅವತ್ತೇನು ಲೆಕ್ಕ ಬರ್ಕೊಂಡಿರ್ತಾರೆ ಅದೇ ಲೆಕ್ಕ ಆಗಿರೋದು. ನಂಬಿಕೆಯಲ್ಲಿ ಬಾಯಿ ಮಾತಿನಲ್ಲಿ ಯಾರಾದರೂ ಸಾಲ ಕೊಡ್ತಾ ಇದ್ದಂಥ ಒಂದು ಜಾತಿ ಒಂದು ಸಮಾಜ ಇದ್ದರೆ ಅದು ವೈಶ್ಯ ಸಮಾಜ. ನಮಗೆ ನಮ್ಮಪ್ಪ ಕರ್ಕೊಂಡು ಹೋಗೋದು, ನಮಗೆ ಜಾಸ್ತಿ ಒಡನಾಟ ಇದೆ. ನನ್ನ ಊರಲ್ಲಿ ಇವತ್ತು ಕೂಡ ಒಂದು 40-50 ಮನೆಗಳಿವೆ. ಅವರೆಲ್ಲ ಮನೆ ಪಾಳು ಬಿದ್ದೋಗಿದೆ, ಅವ್ರು ಯಾರೂ ಇಲ್ಲ, ಎಲ್ಲ ವಿಶ್ವೇಶ್ವರ ಸೇರ್ಕೊಂಡ್ಬಿಟ್ಟು ಅವ್ರು. ಒಂದು ಹೃದಯ ಶ್ರೀಮಂತಿಕೆಗೆ, ಒಳ್ಳೆತನಕ್ಕೆ, ಮತ್ತು ಇನ್ನೊಬ್ಬರ ಜೊತೆಲಿ ಯಾವುದೇ ಒಂದು ಸಣ್ಣ ಕ್ಲೇಶವೂ ಇದ್ದರೆ ಕಲಹ ಮಾಡ್ಕೊಳ್ದಿರ ತಮ್ಮ ಕರ್ತವ್ಯ ನಿರ್ವಹಣೆ ಮಾಡೋದ್ರೊಳಗೆ ನೀವು ನಿಮ್ಮ ದೊಡ್ಡತನವನ್ನು ಪ್ರದರ್ಶನ ಮಾಡಿದ್ದೀರಿ. ಒಳ್ಳೆಯದಾಗಲಿ. ನನ್ನ ಅಧಿಕಾರಿಗಳು ಕಾಯ್ತವ್ರೆ ಇತರ ಹತ್ರ.
ವೈಶ್ಯ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರೂ ಆದ ಶ್ರೀ ಕೆಎನ್ ಗೋವಿಂದರಾಜು ಮತ್ತು ಉಪಾಧ್ಯಕ್ಷರಾದ ಶ್ರೀ ಕೆಎಸ್ ರಾಮಮೂರ್ತಿ ಇವರುಗಳ ಅಧ್ಯಕ್ಷತೆಯಲ್ಲಿ ಶತಮಾನೋತ್ಸವ ಸಮಾರಂಭವನ್ನ ಡಾಕ್ಟರ್ ಎಚ್ಎಂ ಗಂಗಾಧರಯ್ಯ ಸ್ಮಾರಕ ಭವನ ಹೆಗ್ಗೆರೆಯಲ್ಲಿ ಯಶಸ್ವಿಯಾಗಿ ನೆರವೇರಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ವೈಶ್ಯ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರುಗಳು, ಸದಸ್ಯರುಗಳು, ಆರ್ಯ ವೈಶ್ಯ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಕಿರಣ್ ಜೊತೆ ಬಾಲಾಜಿ, Amoggh TV, Tumakuru.